ಈಗ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ಮುಖ ತೋರಿಸೋ ಥರ. ವಾ ಯಾಕೆ ಅಪ್ಪಪ್ಪಪ್ಪಪ್ಪ ಕೈಯೇ ಜಾರ್ಕಂತು ಕುತ್ಕಂತು ಬಾಯಿಲ್ಲಿ ನನ್ನ ಬಾಯಿಲ್ಲಿ ಬಾ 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 ಇಲ್ಲಿ ಬಾ. ಇದೀಗ ಎಗರೋದು ಜಾಸ್ತಿ, ಪಟ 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 ನೋಡಿ ಎಗರುತ್ತೀಗ. ಏ ಹಾಂ ಎಗರ್ತು. ಬಾ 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 ಇಲ್ಲಿ ಬಾ ಬಾ ಬಾ. ಯಾಕೆ ಬಾ. ನೋಡಿ ಹೆಂಗೆ ಇರ್ತದೆ. ಬಾ ಇಲ್ಲಿ ಬಾ. ಇವಾಗ ಚಿಕ್ಕದ್ರ ಚೆನ್ನಾಗಿ ಆಟ ಆಡ್ತವೆ, ದೊಡ್ಡವಾದ್ಮೇಲೆ ತುಂಬ ಕಷ್ಟ ಅನಿಸುತ್ತೆ. ಈ ರಾಮನ ಜೂಲಿ ಇಷ್ಟಿರುವಾಗಲೇ ಬಂದಿದ್ದು, ದೊಡ್ಡವಾದ್ಮೇಲೆ ಇವಾಗ ಕಿತ್ತಾಡ್ತವೆ. ಅದ್ರ ಮರಿ ಇದು ತಿನ್ನುತ್ತೇನೋ, ಇದ್ರ ಮರಿ ಅದು ತಿನ್ನುತ್ತೇನೋ ಅನ್ನೋ ಭಯ ಆಗಲಿ ಟಂಗ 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 ಅಂತ ಕುಣಿತಾವೆ. ರಾಮ ಬಾಯಿಲ್ಲಿ ನೋಡಿ, ನಿನ್ನ ಮರಿಗಳು ಹೆಂಗೆ ಆಡ್ತಿದ್ದಾವೆ.